ಹೆಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವಾಗ ಜಾನು ಯಾವುದೋ ಒಂದು ಗೇಮ್ ಬೇರೆ ಆಡಿಸ್ತೈತೆ. ಆ ಗೇಮು ಹೇಗಿರುತ್ತೆ ಏನಂತ ಗೊತ್ತಿಲ್ಲ, ಫಸ್ಟ್ ಟೈಮ್ ಮಾಡ್ತಿರೋದು. ಹಾಗೇನೆ ವಡಪಾವ್ ತೊಗೊಬಂದಿತ್ತು ಜಾನು, ತಿಂದ್ವಿ, ಚೆನ್ನಾಗಿತ್ತು. ಅಷ್ಟೊಂದು ಏನು ಇಷ್ಟ ಆಗಲಿಲ್ಲ ವಡಪಾವ್. ಓಕೆ ಓಕೆ, ಏನಾದ್ರು ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಏನು ಬೇಕು ಅಂತೂ ಏನಾದರೂ ತೊಗೊಂಬ ಏನಾದ್ರು ತೊಗೊಂಬ, ಸ್ವೀಟ್ ಬೇಡ ಅಂದ್ಬಿಟ್ಟು ಹೇಳಿದೆ. ಹೆವಿ ಐಸ್ ಕ್ರೀಮ್ಸು ಅದು ಇದು ಎಲ್ಲ ತಿನ್ನಲ್ಲ, ಚಾಕ್ಲೇಟ್ ತರ್ತೀನಿ ಅಂತೂ ಬೇಡ, ಸ್ಪೈಸಿಯಾಗಿರೋ ತೊಗೊಬಂದೆ. ವಡಪಾವ್ ತಂದಿತ್ತು. ಸೊ ತಿಂದಾಯಿತು. ಅದಾದಮೇಲೆ ಯಾವುದೋ ಒಂದು ಫಸ್ಟ್ ಟೈಮ್ ತಿಂದಿದ್ದು ಚಾಕ್ಲೇಟ್. ಏನು ಚಾಕ್ಲೇಟ್ ಗೊತ್ತಾ ಇದು? ಡೇಟು ಡೇಟ್ಸಲ್ಲಿ ಮಾಡಿರೋ ಚಾಕ್ಲೇಟು. ಮೇಲೆ ಡೇಟ್ಸು, ಒಳಗಡೆ ಚಾಕ್ ಚಾಕ್ಲೇಟ್ ಕೋಟಿಂಗ್ ಮೇಲ್ಗಡೆ. ಅದೊಳ್ಳೆ ಖರ್ಜೂರ ತಿಂದಿರೋ ಥರನೇ ಫೀಲ್ ಆಯಿತು, ಚಾಕ್ಲೇಟ್ ತಿಂದಿರೋ ಥರ ಅನ್ನಿಸ್ಲಿಲ್ಲ. ತಿಂದಾಯಿತು. ಈ ವಿಡಿಯೋ ನೋಡ್ಕೊಂಬನ್ನಿ.
Burger too bigger.
Burger ಎಲ್ಲ ಏನ
ಏಯ್ ಬರ್ಗರ್.
ಬರ್ಗರ್ ತೂ ಬೇಬಿ, ಬರ್ಗರ್ ಅಲ್ಲ ಇದು, ವಡಾಪಾವ್.
ಬರ್ಗರ ಜನ ಅದು ವಡಪಾವ್ ಮಗನೇ.
ಅದು ಪಗಲ ಬರ್ಗರ್.
ಏನು ಹೇಳೋಣ ಇವನಿಗೆ. ಮೆಣಸಿನ್ಕಾಯಿ ಬೇರೆ ಕೊಟ್ಟವ್ರೆ, ಕಾಫಿ ಬೇರೆ ಕುಡ್ದೆ, ಗ್ಯಾಸ್ಟ್ರಿಕ್ಕು ಬೆಳಗ್ಗೆ ಕುಡ್ದ್ನಲ್ಲ.
ಹೌದಾ? ತೊಳ್ತೀನೋ
ಈಗ ಈ ಮಸಾಲೆ ಇದೆಯಲ್ಲ, ಇದನ್ನು ತಿಂದರೆ ಖಾರ ಹಾಕೊಂಡು ಹರಿಯುತ್ತೆ.
ಹಾಕಬೇಡದ, ಚೆನ್ನಾಗಿರಲ್ಲ.
ಏನು ಏಕೆ
ಏ ತಿನ್ನೋ ಚರಿತ ಹಂಗೆ.
ಬೇಡ ಅಂತ ಬೇಡ ಅಂದ್ಬಿಟ್ಟು ಎಸ್ಕೇಪ್ ಆದ ನಾನು. ಏನು ತಿಂದ ಆಚೆ?
ಹ್ಞೂ
ಏನು ತಿಂದೆ?
ಚಾಕಿತ್ತು.
ಯಾರು ಕೊಡ್ಸಿದ್ದು?
ಇಲ್ಲ
ಯಾರು ಕೊಡ್ಸಿದ್ದು ಚಾಕ್ಲೇಟು?
ಏಯ್ ಅನ್ಕೊಂಡು.
ನಾಯಿದ್ದು ಎಷ್ಟೊಂದಿದ್ದು ನಾಯಿ?
ಇನ್ನೊಂದೇನಾಯ್ತಮ್ಮ?
ಬೀಳಿಸ್ಬಿಟ್ಟು ಬಂದಿದ್ಯೇನೋ?
ಇಲ್ಲ, ಅದೆಲ್ಲ ಬೀಸ್ಬೇಕು ನಮ್ಮಪ್ಪ.
ನಾನು ನೀನು ಬಿಸಾಕ್ದಲ್ಲ
ಇಲ್ಲ, ಎಲ್ಲ ಬಿಸೋಕೆ ಕಸ.
ನೀನೇ ಬಿಸಾಕಿರೋದು. ಹುಡ್ಗನ ಮೇಲೆ ಹೇಳ್ತಿದ್ಯಾ ನೀನು?
ಕಸ.
ತಿನ್ಕೋ, ಚಲ್ ಬೇಡ.
ಹೌದಮ್ಮ.
ಹ್ಞೂ
ಆಯ್ತಾ?
ಹ್ಞೂ
ಹಾಂ.
ಏನು ಇಟ್ಟೇನು ಟೇಸ್ಟೇ ಇರಲ್ಲ,
ಹ್ಞೂ ಚಲ್ ಬಿಡ.
ಇದೇನು ಟೇಸ್ಟೇ ಇರಲ್ಲ.
ಹ್ಞೂ ಸುಮ್ಮನೆ ಬ್ರೆಡ್ ಅದೊಂದು ಬಾಂಬೆ ಐತಿ, ಬಾಂಬೆದಲ್ಲಿ ನಾಷ್ಟಕ್ಕೆ ತಿಂತಾರೆ ಇದನ್ನು, ನಾಷ್ಟ ಮಾಡಲ್ರಲ್ಲಿ ಎದ್ದಕ್ಕೆ ಕೆಲಸ ಕೊಡ್ಬೇಕಲ್ಲ, ಅದು ಇಲ್ಲಿ ಸ್ಟೈಲಿಶ್ ಸ್ನ್ಯಾಕ್ಸಾಗಿ ಬಂದು ಕೂತಾವೆ ಅಷ್ಟೇ ಕೇರಳದಲ್ಲೂ.
ಹ್ಞೂ
ಇದಕ್ಕೆ ಬಿಟ್ಟು ಇದಕ್ಕೆ ಬಿಚ್ಚಾಕ್ತೀನಿ ಪಪ್ಪ.
ಯಾಕೆ ಬಿಸಾಕಿದ್ಯಾ?
ಬಿದ್ದಾಯ್ತು. ನಾನು ಜಾನು ಒಂದು ಗೇಮ್ ಆಡ್ತಾ ಇದ್ದೀವಿ ಇವಾಗ. ಈ ಗೇಮ್ ಏನು ಅಂತ ನನಗೆ ಗೊತ್ತಿಲ್ಲ, ಜಾನನ್ನ ಎಕ್ಸ್ಪ್ಲೈನ್ ಮಾಡುತ್ತೆ. ಹಾಂ ಹೇಳು ಜಾನು. ಆ ಕಡೆ ಕೂತ್ಕೊ ಇನ್ನೊಂದು ಸ್ವಲ್ಪ.
ನಮ್ಮ ಪುಟ್ಟಿ ಒಂದು ಗೇಮ್ ಆಡು ಗೇಮ್ ಆಡು ಅಂತಿದ್ಲು, ತಲೆಗೆ ಒಂದು ಗೇಮ್ ಬಂದಿದೆ ಹೇಳ್ತಾ ಇದ್ದೀನಿ ಅದಕ್ಕೆ.
ತಲೆಗೆ ತಲೆಗೆ ಬಂದೈತೆ, ಮೆದ್ಲುಗಲ್ಲ.
ಮೆದ್ಲಿಗೆ ಬಂದೈತೆ ಒಂದು ಗೇಮು, ಅದಕ್ಕೆ ಹೇಳ್ತಿದ್ದೀನಿ.
ಹಾಂ ಹಾಂ ಹ್ಞೂ ಹ್ಞೂ
ಏಳು ಮನೆ ಆವಿಲ್ಲಿ, ಮಧ್ಯೆ ನೀರಿಟ್ಟಿದ್ದೀನಿ, ಓಕೆನಾ? ಎಲ್ಲರೂ ಆಡಿರ್ತಾರೆ, ಸ್ವಲ್ಪ ಮಾಡಿಫೈ ಮಾಡಿದ್ದೀನಿ ಗೇಮ.
ಹ್ಞೂ ಏನೇನು ಇಟ್ಟಿದ್ಯಾ?
ಒಂದರಲ್ಲಿ ಹುಣ್ಸೆಹಣ್ಣು, ಒಂದರಲ್ಲಿ ಗುಂಟೂರು ಮೆಣಸಿನ್ಕಾಯಿ, ಒಂದರಲ್ಲಿ ಕಡಲೆಪುರಿ, ಈರುಳ್ಳಿ, ಕ್ಯಾರೆಟು, ಒಂದರಲ್ಲಿ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಮಧ್ಯೆ ಒಂದು ಗ್ಲಾಸ್ ನೀರು, ಫಿಲ್ಟರ್ ನೀರು ಇಟ್ಟಿದ್ದೀನಿ.
ಕ್ಯಾರೆಟ್ ಆ್ಯಂಡ್ ಬೆಳ್ಳುಳ್ಳಿ. ಹ್ಞೂ
ಇದರಲ್ಲಿ ಆಡ್ಬೇಕು ಆಟ. ಈಗ ಯಾರು ನಿಲ್ಲಿಸ್ತಾರೆ ಅವ್ರಿಗೆ ಫಸ್ಟ್ ಚಾನ್ಸು ಇಡೋದಕ್ಕೆ.
ಹ್ಞೂ ನಾವು ಯಾವ್ದು ಇಡ್ತೀವಿ ಅದು ಕೊನೇಲಿ ಯಾರು ಆಡದೆ ಮಿಗುತ್ತೆ ಅದು.
ಯಾವ್ದಾರ ಸೆಲೆಕ್ಟ್ ಮಾಡಿ ಇಡಬೇಕು. ಈಗ ನಂದು ಮೂರು ಚಾನ್ಸಲ್ಲಿ ನಾನು ವಿನ್ ಆದರೆ ಫಸ್ಟು, ಓಕೆನಾ? ಆಮೇಲೆ ಅಲ್ಲಿಗೂ ನನಗೆ ಚಾನ್ಸ್ ಸಿಗುತ್ತೆ, ನನಗೆ ಯಾವ್ದು ಬೇಕಾದ್ ಇಟ್ಕೊಬಿಡ್ತೀನಿ ನಾನು ಇಲ್ಲಿ. ನಿನ್ನ ಕಡೆ ಮಿಕ್ಕುತ್ತೆ, ಅದು ನೀನು ತಿನ್ನಬೇಕು.
ಓಕೆ, ಕೊನೇಲಿ ಯಾವ್ದು ಉಳಿಯುತ್ತೆ ತಿನ್ಬೇಕು. ಕೊನೇಲಿ ಒಂದು ಯಾವ್ದು ಉಳಿಸ್ತಾರೆ ಅದು ನಾವು ತಿನ್ಬೇಕು.
ನೆಕ್ಸ್ಟ್ ಆ ಮನೆ ಔಟ್ ಆಗುತ್ತೆ, ಆ ಬಟ್ಲು ಔಟ್ ಆಗುತ್ತೆ, ನೆಕ್ಸ್ಟ್ ಇದ್ದಿದ್ದು ಕಂಟಿನ್ಯೂ ಆಗುತ್ತೆ,
ಹ್ಞೂ ಹ್ಞೂ
ಓಕೆನಾ? ಮಾಡು ಐತೀನಿ ಇವತ್ತು ಗೇಮ್ ಮಾಡು, ಗೇಮ್ ತಿನ್ನಿಸ್ತೀನಿ ನೋಡಿ ಇವತ್ತು. ಮೆಣಸಿನ್ಕಾಯಿ ಕೊಡು ಕೊಡು, ಹಂಡ್ರೆಡ್ ಪರ್ಸೆಂಟ್ ನಿಲ್ಲಿಸ್ಬೇಕು.
ವಾ, ನಿಲ್ಲುತ್ತೆ ನಿಜ ಜನ. ಏ ಇವತ್ತು ನಿಲ್ಲಲ್ಲ ಇದು, ಆಗಲ್ಲ ಗುರು. ಏನೇ ಮಾಡಿದ್ರು ಆಗಲ್ಲ.
ಇರು, ಇನ್ನೊಂದು ಏನಾರ ಐಡಿಯಾ ಮಾಡೋಣ, ಯಾಕೆ ಟೆನ್ಷನ್ ಮಾಡ್ಕತಿ? ಹ್ಞೂ ಬಿಡು, ಅದಕ್ಕಿಂತ ಇವಾಗ ಇದೇ ಸಿಗ್ತಲ್ಲ. ಇದರಲ್ಲಿ ಹಿಂಗಾರ ಕೂರ್ಸು, ಹಿಂಗಾರ ನಿಲ್ಲಿಸು.
ಹ್ಞೂ
ಹುಣ್ಸೆ ಹುಣ್ಸೆ ಎಲ್ಲನೂ ಹುಣ್ಸೆ ಹುಣ್ಸು.
ಗೇಮ್ ಚೇಂಜ್. ಇದ್ರಲ್ಲಿ ವರ್ಕ್ ಆಗ್ತಿಲ್ಲ ನಮ್ಮ ಮನೇಲಿ ಪಾಪ.
ಗೇಮಲ್ಲ, ಗೇಮ್ ಸೇಮೇ, ಬಾಟ್ಲು ಚೇಂಜ್.
ಏನು ಬಾಂಡ್ರಲ್ಲಿ ವರ್ಕ್ ಆಗ್ತಿಲ್ಲ, ಐಡಿಯಾ ಚೇಂಜ್.
ಏನು ಮಾಡೋಕ್ಕಲ್ಲ, ಗೇಮ್
ಇದ್ದ ಕೆಳಕ್ಕೊಂದು ಇದಾರ ಹಾಕಿದ್ರು.
ಹಾಕು.
ಯಾವಾಗ ಆಡೋಣ ಇಬ್ರು?
ಹುಣ್ಸೆ ತಿರ್ಗಾ ಮತ್ತೆ ಯಾಕೆ ಈ ಕಡೆ ಜಾಗಿಲ್ವಾ?
ಹಂಗೆಲ್ಲ ಬಿಡಂಗಿಲ್ಲ ಗುರು.
ಯಾವ್ದಿರ್ಲಿ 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 ಇದು.
ಕಾಲು ಹೊಡಿತು. ಆ ಅಡ್ಡ ಇಟ್ಕೊಂಬಿಟ್ಟು ಗೆದ್ದು ಬಿಡೋಣ ಅಂತಲೇ.
ನಾನೇನು ಮಾಡಲಿ? ಯಾ, ನಾನೇನು ಇಟ್ಟಿಲ್ಲ, ಇಲ್ಲ ಇಲ್ಲ, ಹಂಗೇನಿಲ್ಲ.
ಅಲ್ಲ ಅಲ್ಲ, ಹಿಂದಕ್ಕೆ ಹೋಗು. ಯಾರಕ್ಕಿಲ್ಲ, ನಾನು ಹೆಂಗೆ ನಿಲ್ಲಿಸ್ಬಿಡ್ಬೋದಪ್ಪ?
ಮೋಸ, ಅದು ಟಚ್ ಆಗಿ ನಿಂತ್ಕೊಂಡು ನಾನೇ ಮಾಡೋದು.
ನಂದು ಬಿತ್ತು. ಹಂಗಲ್ಲ, ಕರೆಕ್ಟಾಗಿ ಟಚ್ ಆಗ್ಬಾರ್ದು. ಟಚ್ ಆಗಿ ನಿಂತ್ಕೊತದೆ ನೋಡ್ದಾ, ನಿಂತ್ಕತ್ತು. ಕಂದ ನಾನು ನನ್ನ ಕಾಲಿಗೆ ಹೊಡ್ಸ್ ನಿಲ್ಸಿದ್ಲು.
ಅಯ್ಯೋ,
ಅಯ್ಯೋ,
ಏಯ್ ಲಲ್ಲ, ತಿನ್ನು ಇವಾಗ.
ಹಾಕಿದ್ಲು.
ಅದೇ ಉಳ್ದಿರೋದು.
ಸರಿ, ಫಸ್ಟಿಂದ ಆಟ ಆಡೋಣ ಬಾ.
ಈ ಮೋಸ ಇರ್ಲಿ, ಉಳ್ದಿರೋದು.
ಏ, ಇಲ್ಲಿ ಪುರಿ ಪುರಿ ಎಲ್ಲ ಚೆಲ್ಲಿದಾರೆ, ಅದಕ್ಕೆ ಫಸ್ಟಿಂದ ಆಟ ಆಡ್ಬೇಕು ಎಲ್ಲರೂ.
ಈ ಮೋಸ ಹೋಗುವ, ನಾನು ಬರೋದೇ ಇಲ್ಲ. ತಿನ್ನು ಇವಾಗ ಮೆಣಸಿನ್ಕಾಯಿನ. ಖಾರ ಐತೆ. ಸದ್ಯ ನಾನು ತಪ್ಪಿಸ್ಕೊಂಡೆ. ಯಪ್ಪ, ಎಷ್ಟು ಅದು ಖಾರ ಐತೆ ಅಂದ್ರೆ ಹೇಳಕ್ಕಾಗದೇ ಇರೋಷ್ಟು ಖಾರ ಐತೆ.
ಹ್ಞೂ
ಇನ್ನೊಂದು ಸ್ವಲ್ಪ ಆದ್ರೂ ತಿನ್ಬೇಕು. ಬಾಯಲ್ಲಿ ಇಟ್ಕೊಂಡಿದ್ಯಾ? ಮೋಸ.
ಬೇಡ ಕಣೆ.
ಹ್ಞೂ, ನೀರು ಕುಡಿ.
ಹ್ಞೂ, ಒಂದು ಮೆಣಸಿನ್ಕಾಯಿ ಔಟು ಮಾಡ್ತೀನಿ ಬಾ. ನೆಕ್ಸ್ಟ್ ನಿಂಗೆ ಬೆಳ್ಳುಳ್ಳಿ ತಿನ್ನಿಸ್ತೀನಿ ನಾನು. ಹೀಗೆ ಮಾಡ್ತೀನಿ ನಾನು.
ಒಂದು ರಿಮೂವ್ ಮಾಡಾಯಿತು ಮೆಣಸಿನ್ಕಾಯಿ. ಸದ್ಯಕ್ಕೆ ತುಂಬ ಸ್ಪೈಸಿ ಆಗಿದ್ದಿದ್ದು ತಿನ್ನೋಕ್ಕಾಗದೇ ಇದ್ದಿದ್ದೇ ಅದು, ಇನ್ಯಾವುದೂ ಅಲ್ಲ. ಸದ್ಯಕ್ಕೆ ಅದೋಯ್ತಲ್ಲ, ಇನ್ನೆಲ್ಲ ನೋಡೋಣ, ಏನು ಕಷ್ಟ ಇಲ್ಲ ಅದು. ಎದ್ದು
ಬಪ್ಪ ಇಲ್ಲ ಅಂತ
ಆ ಕಡೆ
ಜ್ಯೂಸ್ ಎಲ್ಲ ಕಂಬ ಕುಡಿಯೋದಲ್ಲ ನೀರು ಬಾ.
ಬಾ, ಆ ಕಡೆಯಿಂದ.
ಬೇಕಾ ಅಮ್ಮನ್ ತಗೊಳ್ತಾನೆ.
ಹ್ಞೂ, ಅವನು ಕನ್ಫ್ಯೂಸ್ ಆಗಿ ಬಂದಿರೋದು.
ನಮ್ಮ ಬಂಗಾರ
ಡ್ರಾಮಾ ಡ್ರಾಮಾ ಕಿಂಗ್ ಇವನು.
ಬೇಕಾತ್ ಸರಿ, ಆಟನ ಇಬ್ಬರು ಎಸಿದ ಎಸಿ ನೀನು ನನ್ನ ಪರವಾಗಿ.
ನೀರು ಉಣ್ಸಿದ. ಈ ಸಲ ನಾನೇ ಗೆಲ್ಲೋದು, ನೋಡೋಣ. ಚಾಲೆಂಜಾ?
ಚಾಲೆಂಜ್ ಚಾಲೆಂಜ್, ನಾವೇ ಗೆಲ್ಲದ್ದು, ನಮ್ಮ ಮುದ್ದು ಬಂಗಾರ ಟೀಮ್ ಗೆಲ್ಲುತ್ತೆ.
ಚಾಲೆಂಜಾ? ನಾನೇ ಗೆಲ್ಲೋದು, ನೋಡೋಣ.
ಏನು ನೋಡೋಣ, ಕಮಾನ್. ಹ್ಞೂ, ನಿಂತಿತ್ತು. ಏಯ್, ನಿಂತೈತೆ ಕಳ್ಳಿ, ಕಳ್ಳಿ ನಿಂತೈತೆ. ನನ್ನ ನಾನು ಗೆದ್ರೆ ಯಾ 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 ಯಾ.
ನೀನೇ ತಿನ್ಬೇಕು, ತಿನ್ನು. ಉಳ್ಕೊಂಡಿದ್ದೆ ಅದು ನೀನೇ ಸೋತಿರೋದು, ತಿನ್ನು.
ಯಾಕೆ?
ನಾನು ಮೂರು ಇಟ್ಟಿದ್ದೀನಿ ನಾನು ಆಲ್ರೆಡಿ.
ಹೌದು ಬಿಡು. ನೀನು ಆನಿಯನ್.
ಗೆದ್ದಿರೋರು ಪುರಿ ತಿಂತವ್ರೆ.
ಈ ಆನಿಯನು ಖಾರ ಸಿಪ್ಪೆನೇ ತೆಗ್ದಿಲ್ಲ ನೀಟಾಗಿ.
ಪುರಿ ಬೇಕನಾ?
ನಮ್ಮ ಖಾರ ಕುಡಿಯಕ್ಕೆ ಇಟ್ಕೆ ಅಂತ ಇಟ್ಕೊಂಡಿದ್ರೆ ಗೇಮ್ ಮಧ್ಯೆ ಬಂದು ಇವ್ ನೀರು ಕುಡ್ಕೋತಾವನೆ.
ಓ ಫ್ರೆಂಡ್ಸ್, ನೀರು ಕುಡ್ಕೋತ ನೋಡಿ ಫ್ರೆಂಡ್ಸ್, ಇವನು ನಮ್ಮ ನೀರೆಲ್ಲ ಕುಡ್ಕೊಂಡ ಫ್ರೆಂಡ್ಸ್. ಚಿಂಗ ಚಿಕ್ಕ ಚಿಂಗ ಚಿಕ್ಕ ಚಿಂಗ ಚಿಕ್ಕ ಚಿಂಗ ಚಿಕ್ಕ. ನಿಮ್ಮಮ್ಮ ಸೋತ್ಬಿಟ್ಲು. ಮಲ್ಕತೀನಾ? ಸಾಕು ಬಿಡು. ನನ್ನ ಮುದ್ದು ಬಂಗಾರ ನನ್ನ ಕಡೆ ಬಂದಿದ್ದಾನೆ. ವಿನ್ನಿಂಗ್ ನಮ್ಮದೇ, ಕಮಾನ್. ಈ ಸಲ ನಾನೇ ವಿನ್ ಆಗೋದು. ಟಚ್ ಮಾಡ್ಬಿಟ್ಟು ತಗೊಂಬಿಡ್ಲು, ನಂಗೆ ಗೊತ್ತಾಯ್ತು. ಎಸ್,
ಆ ಕಡಲೆಪುರಿ ಒಂದ್ಸರಿ ಇಟ್ಟಿಲ್ಲ ನಾನು.
ಆಯ್ತು ಆಯ್ತು ಸರ್, ಆಯ್ತು ಸರ್. ಏನು ಬೇಕು ಸರ್?
ಅವನಿಗೆ ತಿಂದೆ ಎದ್ಬಿಟ್ಟವನೇ. ನಿಮ್ಮ ಅಪ್ಪಂಗೆ ಮೆಣಸಿನ್ಕಾಯಿ ತಿನ್ಸಿದ್ದೀನಿ, ನಿನ್ಗೆ ಬೆಳ್ಳುಳ್ಳಿ ತಿನ್ನಿಸ್ತೀನಿ.
ಕಾಲ್ಗೊಡಿ ಕಾಲ್ಗೊಡಿತು ಪುಟಿ, ಕಾಲ್ಗೊಡಿತು ಪುಟಿ.
ಏ ನಾನೇನ್ ಮಾಡ್ಲಿ? ಕಾಲಿಗೆ ಎತ್ಕೊಳಕಾಯ್ತದ?
ನಾನು ಹಿಂಗೆ ನಾನು ಹಿಂಗೆ ಟಚ್ ಮಾಡಿದ್ರು ನಾನು ನಿಲ್ಲಿಸ್ಬೋದು. ಓ ಹಿಂಗಾಡ್ಬಿಟ್ಟು ನನಗೆ ಬೆಳ್ಳುಳ್ಳಿ ತಿನ್ಸಕ್ಕೆ ಅಂತ ಟಚ್ ಮಾಡಿಸ್ಕೊಂಡ್ಬಿಟ್ಲು.
ಮೋಸ.
ಏನು ಮೋಸನೂ ಇಲ್ಲ, ಕಾಲು ಟಚ್ ಆಗಿಬಿತ್ತಿಲ್ಲ, ಇದು ಉಂಟೋಗಿರೋದು.
Yes, carrot.
ಯಾ ಎಲ್ಲ ಆಟ ನೀವೇ ಗೆದ್ದಲ್ಲ.
Yeah, give me more sand. Tag and hit.
ತಿನ್ನು, ನಾನು ಬೆಳ್ಳುಳ್ಳಿ ತಿನ್ನು.
ಹಾ, ತಿನ್ಬೇಕು ನಿನ್ನ ನನ್ನ ಪಪ್ಪುನ.
ಮುದ್ದು ಬಂಗಾರ ಪಪ್ಪಗೆ ತಿನ್ನು ಅಂತ ಹೇಳ್ತೀಯ.
ಹ್ಮ್ ತಿನ್ನು. ಕಳ್ಳನ್ ಮಗ ನನ್ಗಾದ್ರೆ ತಿನ್ನಿಸ್ತಾನೆ. ನೀಟಾಗಿ ಕಚ್ಚಿ ಕಚ್ಚಿ ಹಂಗ್ ತಿನ್ಬೇಕು. ಏನಿಲ್ಲ, ತಿನ್ಬೋತೀನಿ. ಆ ಮೆಣಸಿನ್ಕಾಯಿ ಆಮೇಲೆ ಹಾಗಲಕಾಯಿ ಎಲ್ಲ ಇದ್ದಿದ್ರೆ ಇಡ್ತಿದ್ದೆ. ನೆನ್ನೆ ತಾನೇ ಪಲ್ಯ ಮಾಡ್ಬಿಟ್ಟೆ, ಅದಕ್ಕೆ ಇಲ್ಲ. ಅದು ಹಸಿರು ಮೆಣಸಿನ್ಕಾಯಿ ಖಾಲಿ ಆಗ್ಬಿಟ್ಟೈತೆ, ಅದಕ್ಕೆ ಒಣಮೆಣ್ಸಿನ್ಕಾಯಿ ಇಟ್ಟಿರೋದು.
ಸರಿ, ನಾನು
ತರಕಾರಿ ಎಲ್ಲ ಖಾಲಿ ಇದ್ದಿದ್ದೇ ಇದು.
ಮುದ್ದು ಬಂಗಾರ ನೀರು, ಮುದ್ದು ಬಂಗಾರ ನೀರು ಬೇಕು, ಮುದ್ದು ಬಂಗಾರ ನಂಗೆ ನೀರು ಬೇಕು, ಕೊಡು ಮುದ್ದು ಬಂಗಾರ. ತಿನ್ಕೊಂಡು ಒಳಗೆ ಹುಣ್ಸೆಹಣ್ಣು ತಿನ್ನಿಸ್ತೀನಿ ನಾನು ಇವಾಗ. ಬಿಡಲ್ಲ ಸರಿ ನಾನು, ಬಿಡು, ಅಲ್ಲೇ ಇರಲಿ ಬಿಡು. ಆಯ್ತು ನಿಂಗೆ
ಕೈ ಟಚ್ ಆಯ್ತು.
ಏನಿಲ್ಲ, ಪುರಿ ಇಡು.
ಈ ಆ ನನ್ಗೆ ಟಚ್ ಆದಾಗ ಮಾತ್ರ ಟಚ್ ಅನ್ನೋದು.
ಇಲ್ಲ ಕಾ ಪುಟಿ ಜಸ್ಟ್ ಕಾ
ಇವಾಗ ನೀನು ಇಲ್ಲ, ನಾನು ಎರಡು ನನ್ನ ಬೆರಳು ನಿಜ ಟಚ್ ಆಯ್ತು.
ಮೋಸ ಬಂಡ ಎಲ್ಲ ಆಡಕ್ಕೆ.
ನೀನು ಮೋಸ ಆಡ್ತಿರೋದು, ಬಂಡ ಮೋಸ ನೀನು ಆಡ್ತಿರೋದು.
ಏ ಆಡೆ ಅಂಡ ಬಂಡ ಅಂಡ ಬಂಡ ಮೋಸ ಆಡ್ಕೊಂಡು ಆಡಾಡು.
ನಮ್ಮೂರಲ್ಲೆಲ್ಲ ಚಿಕ್ಕವರಿದ್ದಾಗ ಅಂಡ ಬಂಡ ಮೋಸ ಆಡ್ತಿದ್ದೆ ಅನ್ನೋದು.
ಹ್ಞೂ, ಅಂಡ ಬಂಡ ಇಡು, ಪುರಿ ಇಡು ಕಣ.
ಏ ಇಲ್ಲ, ಆಡ್ ಬಿದ್ದಿಲ್ಲ.
ಓ ನಾನು ತಿನ್ನೋದೇ, ನಾನು ಸೋಲಿ ಆಮೇಲೆ ಮಾತಾಡ್ತೀನಿ.
ಯಾಕೆ?
ನೀನು ಯಾವಾಗ ನಾನು
ನಾನೆಷ್ಟು ನನಗೆ ಟಚ್ ಆದ್ರೆ ಮಾತ್ರ ಟಚ್ ಅಂತೆ. ಇವ್ರು ಬಿಸಾಕ್ದಾಗ ನನ್ನ ಕೈ ಟಚ್ ನಿಂತ್ಕೊಂಡ್ರೆ ಮಾತ್ರ ಸರಿ ಅಂತೆ.
ಅಂಡ ಬಂಡ ಮೋಸ ಆಡ್ತಾರೆ ಇವಳು ನಿಮ್ಮಮ್ಮ.
ಅಂಡ ಬಂಡ ಅಂಡ ಎಸ್, ಸರ್ ಹುಣಸೆ ಹಣ್ಣು ತಿನ್ನಿಸ್ತೀನಿ ಬರೀ.
ಏ ಎಸ್, ಇಲ್ಲ ಕ್ಯಾರೆಟ್.
ನೋ, ಒಂದ್ಸಾರಿ ಇಟ್ಟಿದ್ಮೇಲೆ ಮುಗೀತು.
ಏನಿಲ್ಲ, ಪರವಾಗಿಲ್ಲ. ಉಫು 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 ಹೋಗೋದಲ್ಲ.
ಏನೋ ಎತ್ತಿ ಅದರೊಳಗಡೆ ಇಟ್ಟಿದ್ರೆ ಮುಗೀತು. ಇಡ್ದೆ ಮುಂಚೆ ಯೋಚನೆ ಮಾಡಿದ್ರೆ ಥು. ಫಸ್ಟೇ ಯೋಚನೆ ಮಾಡದೆ ಇಡಬೇಕಿತ್ತು ನೀನು.
ಅಯ್ಯೋ ಚರಿ, ಜಸ್ಟ್ ಮಿಸ್ ಚರಿ. ಅಯ್ಯೋ ಚರಿ.
ಎಸ್, ಅಲ್ಲ ನಾವು ಆಗ್ಲೇ ತಪ್ಪು ಮಾಡಿದ್ವಿ ತಾನೇ?
ಇಲ್ಲ, ಕ್ಯಾರೆಟ್ ಕೊಡು. ಮೂರು ಮೂರೇ ಐತಿ ತಾನೆ?
ಏನು ಕರೆಕ್ಟು? ಮೂರೇ ಇತ್ತು, ಅದು ಇಟ್ಟ ಮೇಲೆ ಇದು ತಿನ್ಬೇಕಿತ್ತು ತಾನೇ?
ಹೌದಾ?
ಹ್ಞೂ, ತಗೋ, ನೀನೇ ತಿನ್ಬೇಕು.
ತಿನ್ಕೊ, ಸೋತಿರೋ ದಿನ ತಿನ್ಕೋ.
ಹ್ಞೂ, ನಾನೇ ಸೋತಿದ್ದೆ ಆ್ಯಕ್ಚುಲಿ. ಗೇಮ್ ಹಂಗೆ ಕಂಟಿನ್ಯೂ ಮಾಡ್ಬಿಟ್ಟಿದ್ದೀವಿ. ಹುಣ್ಸೆಹಣ್ಣು ಅವ್ರು ಇಟ್ಟರು, ನಾನು ಸೋತೆ, ಮಿಕ್ಕಿದ್ದೊಂದು ನಾನು ತಿನ್ಬೇಕಿತ್ತು.
ಸೊ ಇವಾಗ ಎಷ್ಟು ಗೆದ್ದಿದ್ದೀವಿ ಹೇಳಂಗಾರೆ? ನಾನು ಎರಡು, ನೀನು ಒಂದು.
ನಾನು ಎರಡು.
ನಾನೆರಡು, ನೀನೆರಡು.
ಹ್ಞೂ,
ಹ್ಞೂ, ನಾನೆರಡು, ನೀನೆರಡು, ಇನ್ನೊಂದು ಗೆಲ್ಲಬೇಕು. ನಿನಗೆ ಹುಣ್ಸೆಹಣ್ಣು ತಿನ್ಸೇ ತಿನ್ನಿಸ್ತೀನಿ ನಾನು.
ನೋಡೋಣ.
ನೋಡೋಣ. ಇರು ಸರಿ.
ಓಂ ಚುಂ ಬಾಂ ಹೋಮ್ ಸೋತಾಗಿ.
ಅಷ್ಟೇ ಕೊಡಿ ಕೊಡಿ.
ಓಂ ಬೂಮ್ ಬೂಮ್ ಸೋತಾಗಿ ಸೋತಾಗಿ ಸೋತಾಗಿ. ಓಂ ಬೂಮ್ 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 ಸಾಹಸ್ ಸೋತಾಗಿ.
ರಾಮ್ ಜಾನ್ಸನ್. ಹಾವ್. ಏ ಇರಲ್ಲ ಈ ಕೊಲಿ.
ಅಯ್ಯೋ ಶಿಟ್,
ಎಸ್ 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 ಎಸ್. ಕಡಲೆಪುರಿ ಮುಳುಗ, ಕಡಲೆಪುರಿ ಮುಳುಗ, ಕಡಲೆಪುರಿ ಮುಳುಗ. ತಿನ್ನು, ಅದೇನೇ ಮಡಗಿದ್ದಕ್ಕಂತವ.
ಒಂದ್ಸಲ ಮಾಡೋದು ಮಾಡ್ತೀರ.
ತಿನ್ಕೊ ತಿನ್ಕೊ, ನಂದಿದು. ಆ
ಇಡು ಅದನ್ನ.
ಏನು ಮೂರು
ಹುಣಸೆ ಹಣ್ಣು ಖಾಲಿ ಹುಣಸೆ ಹಣ್ಣು ತಿನ್ನೋಕೆ ಒಂಥರ ಅನ್ಸುತ್ತೆ. ಇದಕ್ಕೊಂದು ಸ್ವಲ್ಪ ರುಚಿ ಗಿಚಿ ಕೊಡ್ತೀರಾ? ಸಾಲ್ಟ್
ಸಾಲ್ಟ್ ಇಲ್ಲ ತಳಿ ಇದು.
ಇಷ್ಟೊತ್ತಲ್ಲಿ ಸಾಲ್ಟು ಕನ್ನಡದಲ್ಲೆಲ್ಲ ಹೇಳ್ಬಾರ್ದು, ಅದಕ್ಕೆ ರುಚಿ ಅಂತ ಅನ್ನ ಅಂತ ಹೇಳ್ತಾರೆ.
ವಿನ್ ಆದೆ ಕೊನೆಗೂ ನಾನೇ.
ಇಶ್ ಇಷ್ಟೊತ್ತಲ್ಲಿ ಅನ್ಬಾರ್ದು, ಊರ ಕಡೆ ಬೈತಾರೆ ಅಂದರೆ ಯಾಕೆ ಅಂತ ಗೊತ್ತಿಲ್ಲ. ಅದನ್ನು ರೂಢಿಯಾಗಿ ರೂಢಿಯಾಗಿ.
ಆಯ್ತು ಸರಿ.
ಹ್ಞೂ
ಹ್ಞೂ ಸರಿ, ಫೈನಲಿ ವಿನ್ ಮನೆ.
ಅಮ್ಮ
ಎಸ್, ನೀನು ಬಂದಮೇಲೆ
ಹ್ಞೂ ಅಪ್ಪ
ಇದು ಅಂಡ ಬಂಡೆ ಮನೆ ಅಂತ ಆಸೆ. ಕೊನೆಗೆ ಮೂರು ಸಲ ಸೋಲಿಸಿದ್ದೀನಿ. ಬೇಜಾರು ಮಾಡ್ಕೋಬೇಡ, ಪ್ರಿಪೇರ್ ಆಗು ನೆಕ್ಸ್ಟ್ ಗೇಮ್ಗೆ.
ಏನು ಸುಳಿ
ಹುಣ್ಸೆಹಣ್ಣು ಅಲ್ವಾ ಅದು, ಅದಕ್ಕೆ.
ಕಾಮಿಡಿ.
ಯಾಕೆ ಇಲ್ಲ ಕಣ, ಹುಣ್ಸೆಹಣ್ಣು ಕಣ, ಅದಕ್ಕೆ ಹುಳಿ ಅದು.
ಹ್ಞೂ
ಹೌದಾ?
ಚಿಕ್ಕವರಿದ್ದಾಗ ಎಷ್ಟು ಹುಣ್ಸೆಹಣ್ಣು ತಿಂತಿದ್ದೋ.
ವೀಕೆಂಡ್ ಚೆನ್ನಾಗೈತಾ ಆಟ? ಹ್ಞೂ ತಾ
ಮುಗಿತಾಟ ಅಷ್ಟೇ.
ಎತ್ತಿಕೋ. ಚೆನ್ನಾಗಿರುತ್ತೆ ನೋಡಿ, ವೀಕೆಂಡಲ್ಲಿ ಆರಾಮಾಗಿ ಆಟಾಡ್ಬೋದು. ಅಂದರೆ ಇನ್ನೂ ಜನ ಜಾಸ್ತಿ ಇತ್ತಂದರೆ ಇನ್ನೂ ಇದು ಚೆನ್ನಾಗಿರುತ್ತೆ.
ಜನ ಜಾಸ್ತಿ ಅನ್ನೋದಕ್ಕಿಂತ ಇನ್ನೂ ಇನ್ನು ಕಹಿ ಕಹಿ ಆಗಿರೋದೆಲ್ಲ ಇರಬೇಕು, ಚೆನ್ನಾಗಿರುತ್ತೆ.
ಹಾಗಲಕಾಯಿ ಎಲ್ಲ ಇಲ್ವಲ್ಲ, ಅದಕ್ಕೆ ಹೇಳ್ತಿದ್ದು. ಹಂಗೂ ಇದರಲ್ಲಿ ಮೂರು ತಿನ್ನಕ ನಾಲ್ಕು ತಿನ್ನಕ್ಕಾಗಲ್ಲ ಬಿಡು, ಅಂಥದ್ದು ಏನಲ್ಲ.
ಏನು ಇದು ತಿನ್ಬೋದು, ಇವೆರಡು ಸ್ವಲ್ಪ ಕಷ್ಟ ಅಷ್ಟೇ.
ಹ್ಞೂ ಓಕೆ, ಹೇಳ್ತೀನಿ.
ಆ ಏನೋ ತಿನ್ಬೋದು, ಏನಿಲ್ಲ. ಇದಂತೂ ಎಬಿ ತಿನ್ನೋಕ್ಕಾಗಲ್ಲ.
ಖಾರ ಇದೆ, ಅದು ಹೆವಿ ಹುಳಿ ಇದೆ.
ಇದು ಖಾರ ಆಗುತ್ತೆ ತಿಂದರೆ, ಇದು ಹುಳಿ ಅಷ್ಟೇ.
ಬಾಪ ಇಲ್ಲಿ ಬಾರೋ.
ಏನೋ ಒಂದು ಚೂರು ಚೂರು ಅಷ್ಟೇ, ಜಾಸ್ತಿ ತಿನ್ನೋಕ್ಕಾಗಲ್ಲ. ಕೊನೆಯಲ್ಲಿ ಉಳಿದಿದ್ದು ಕಡಲೆಪುರಿ.
ಕಡಲೆಪುರಿ ವಿನ್. ಹಿಂಗೆ
ಹ್ಞೂ
ಸೋಲಿಸ್ತಾ ಇನ್ನ. ನಿಧಾನ ಬಮ್ಮ.
ಮತ್ತೆ
ನೋಡ್ತಾಳೆ ಅಂತ.
ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.